ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸಾಕಷ್ಟು ಪೋಷಕಾಂಶಗಳ ಸತ್ವವಿರುವಂತಹ ನಾರಿನ ಕಣಜವೇ ಆಗಿರುವಂತಹ ಬಾಳೆದಿಂಡಿನಿಂದ ಹಸಿ ಹುಳಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ಹೆಸರೇ ಹೇಳೋ ಹಾಗೆ ಇದು ಹಸಿ ಹುಳಿ ಆಗಿರೋದ್ರಿಂದ ಕೇವಲ ಒಗ್ಗರಣೆ ಮಾತ್ರ ಸ್ಟೌವ್ನ ಬಳಕೆ ಇದಕ್ಕೆ. ಆಗಾಗ ಈ ಹಸಿ ಹುಳಿನ ಮಾಡಿಕೊಂಡು ತಿಂದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಈ ಬಾಳೆದಿಂಡಿನ ಹಸಿ ಹುಳಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಇಷ್ಟು ದೊಡ್ಡದಾದ ಬಾಳೆದಿಂಡನ್ನು ತಗೊಂಡಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿ ಮತ್ತು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹೋಳು ಕಾಯಿ ತುರಿ ಅಂದರೆ ಒಂದು ಮುಕ್ಕಾಲು ಬೌಲಷ್ಟು ಇದೆ. ಕೊತ್ತಂಬರಿ ಬೀಜ ಅಂದರೆ ಧನಿಯಾ ಒಂದು ಚಮಚ, ಜೀರಿಗೆ ಅರ್ಧ ಚಮಚ, ಸ್ವಲ್ಪ ಕರಿಬೇವಿನ ಸೊಪ್ಪುಗಳು ಮತ್ತು ಬೆಲ್ಲದ ಪುಡಿ ಒಂದು ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಉದ್ದಿನಬೇಳೆ ಅರ್ಧ ಚಮಚ, ಸಾಸಿವೆ ಕಾಳು ಕಾಲು ಚಮಚ, ಸ್ವಲ್ಪ ಅರಿಶಿನ ಮತ್ತು ಇಂಗು, ಹಾಗೆಯೇ ಒಂದು ನಿಂಬೆಹಣ್ಣು. ಇಷ್ಟು ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿರೋಣ. ಮೊದಲು ಈ ಬಾಳೆದಿಂಡಿನ ಮೇಲಿನ ಪದರನ ತೆಗೆದು ಹಾಕಿಬಿಡಬೇಕು. ಹೀಗೆ ಮೇಲ್ಗಡೆಗೆ ಪದರ ಇರುತ್ತಲ್ಲ ಒಂದು ಲೇಯರು, ಅದನ್ನು ತೆಗೆದು ಬಿಡಬೇಕು. ಈಗ ಈ ಥರ ಎಳೆ ಬಾಳೆದಿಂಡು ನಮಗೆ ಹಸಿ ಹುಳಿ ಮಾಡೋದಕ್ಕೆ ಬೇಕಾಗಿರೋದು. ಮೊದಲು ಆಚೆ ಮತ್ತು ಈಚೆ ಸ್ವಲ್ಪ ಹೀಗೆ ಈ ಥರ ಕತ್ತರಿಸ್ಕೊಳ್ಬೇಕು. ಈ ಥರ ಪಾರ್ಟನ್ನು ಸ್ವಲ್ಪ ಕಪ್ಪಾಗಿರುತ್ತೆ ಹೇಗೂ. ಇದಾದಮೇಲೆ ಆ ಒಂದು ಬೌಲಿಗೆ ಸ್ವಲ್ಪ ನೀರು ತುಂಬಿಸಿ ಇಟ್ಕೊಂಡಿರೋಣ. ಅದು ಹೆಚ್ಚಿದ ಕೂಡಲೇ ಅದು ಕಪ್ಪಾಗುತ್ತಲ್ಲ, ಹಾಗಾಗಿ ಆ ಹೋಳುಗಳನ್ನೆಲ್ಲ ನೀರಿಗೆ ಹಾಕ್ಕೊಳ್ಬೇಕು. ಹಾಗಾಗಿ ಈಗ ಈ ಬಾಳೆದಿಂಡನ್ನು ಹೀಗೆ ಉದ್ದುದ್ದಕ್ಕೆ ಇಟ್ಕೊಂಡ್ಬಿಟ್ಟು ಹೀಗೆ ಉದ್ದುದ್ದಕ್ಕೆ ಕತ್ತರಿಸ್ಕೊಳ್ಬೇಕು. ಉದ್ದುದ್ದಕ್ಕೆ ಇಷ್ಟು ಈ ಥರ ಕತ್ತರಿಸಾದ್ಮೇಲೆ ಇದನ್ನೇ ಸ್ವಲ್ಪ ತಿರುಗಿಸ್ಬಿಟ್ಟು ಹೀಗೆ ಈಗ ಅಡ್ಡಡ್ಡಕ್ಕೆ ಕತ್ತರಿಸ್ಬೇಕು. ಹೀಗೆ ಈ ಥರ ಕತ್ತರಿಸ್ತಾ ಬರಬೇಕು. ಅದಾದಮೇಲೆ ಇದನ್ನು ಕೆಳಗಡೆಗೆ ಇಟ್ಬಿಟ್ಟು ಸಣ್ಣ ಪೀಸ್ಗಳನ್ನಾಗಿ ಕತ್ತರಿಸ್ಕೊಳ್ಬೇಕು. ನೋಡಿ ಈ ಥರ ಹೀಗೆ. ಈಗ ಹೀಗೆ ಕೆಳಗಡೆಗೆ ಇಟ್ಬಿಟ್ಟು ನೆಕ್ಸ್ಟು ಇದನ್ನು ಈ ಥರ ಸಣ್ಣಕ್ಕೆ ಕತ್ತರಿಸ್ಕೊಳ್ಬೇಕು. ಹೀಗೆ ಕತ್ತರಿಸೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಬೇಕಾದರೆ ತುರಿಮಣೆ ಸಹಾಯದಿಂದ ಸಣ್ಣಕ್ಕೆ ತುರ್ಕೊಂಡ್ರೂ ಆಗುತ್ತೆ. ಒಂದು ಬೌಲಿಗೆ ನೀರು ತುಂಬಿಸಿಟ್ಟಿದ್ವಲ್ಲ, ಅದಕ್ಕೆ ಈ ಕತ್ತರಿಸಿದಂಥ ಹೋಳುಗಳನ್ನೆಲ್ಲ ಅದಕ್ಕೆ ಹಾಕಿಟ್ಬಿಡಬೇಕು. ಇಲ್ಲಾಂದರೆ ಕಪ್ಪಾಗುತ್ತೆ ಇದು. ಹೀಗೆ ನೀರಿಗೆ ಅಷ್ಟನ್ನು ಕತ್ತರಿಸ್ಬಿಟ್ಟು ಹಾಕಬೇಕು. ನಂತರ ಇದರಿಂದ ಈ ನೀರಿನಿಂದ ಹಿಂಡಿ ಈ ಹೋಳುಗಳನ್ನು ಮತ್ತೊಂದು ಬೌಲ್ಗೆ ಹಾಕ್ಕೊಳ್ಬೇಕು ಈ ಥರ.
ಈಗ ಈ ಬೌಲಿಗೆ ಹಾಕಿರ್ತೀವಲ್ಲ, ಇದರಿಂದ ಬೇಕಂದರೆ ಸ್ವಲ್ಪ ನಾರುಗಳನ್ನು ಹಾಗೆ ಕೈಯಿಂದ ತೆಕ್ಕೊಳ್ಬೋದು ಬೇಕಂದರೆ. ಆದರೆ ಇದರಲ್ಲಿರೋ ನಾರಿನಂಶ ತುಂಬಾ ಒಳ್ಳೆಯದು. ಬೇಕಂದರೆ ಎಳೆ ದಿಂಡಾಗಿರೋದ್ರಿಂದ ಜಾಸ್ತಿ ಏನೂ ತಿನ್ನೋಕ್ಕಾಗ್ದಿದ್ದ ಹಾಗಿರೋವಂಥದ್ದು ನಾರು ಇರಲ್ಲ, ಬೇಕಂದರೆ ಹಾಗೆ ಇಡ್ಬೋದು. ಈಗ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿದಂಥ ಒಂದು ಈರುಳ್ಳಿನ ಹಾಕಿ ಅರ್ಧ ಚಮಚದಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ಬೇಕು. ಬಾಳೆದಿಂಡು ಸ್ವಲ್ಪ ಒಗರಾಗಿರೋದ್ರಿಂದ ಇಷ್ಟು ಬೆಲ್ಲ ಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಈಗ ಮಿಕ್ಸರ್ಗೆ ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ತೆಗೆದಿಟ್ಟಿದ್ವಲ್ಲ ಅದನ್ನು ಹಾಕಿ ಕೊತ್ತಂಬರಿ ಬೀಜ ಮತ್ತು ಜೀರಿಗೆ, ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಕೊತ್ತಂಬರಿ ಬೀಜ ಅಂದರೆ ಧನಿಯಾ, ಮತ್ತು ಆ ತೆಂಗಿನಕಾಯಿ ತುರಿನೂ ಹಾಕಿಬಿಟ್ಟು ಒಂದು ಅರ್ಧ ಮುಕ್ಕಾಲು ಗ ಕಪ್ಪಷ್ಟು ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು ಈ ಥರ. ಹೀಗೆ ಇಷ್ಟನ್ನು ರುಬ್ಕೊಂಡಿದ್ದ ಮಸಾಲೆನ ಈ ಮಿಶ್ರಣಕ್ಕೆ ಹಾಕಿ ಸ್ವಲ್ಪ ನೀರನ್ನು ಮಿಕ್ಸರ್ಗೆ ತೊಳೆದಿದ್ದಂಥ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸರ್ಗೆ ಹಾಕುವಾಗ ಮೆಣಸಿನ್ಕಾಯಿ ಮತ್ತು ಮಸಾಲೆ ಪದಾರ್ಥಗಳನ್ನೆಲ್ಲ ಯಾವುದನ್ನು ಹುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಎಲ್ಲದೂ ಹಸಿನೇ ಹಾಕೋದು ಹಾಕಿದ್ದು ನಾನು. ಮತ್ತು ಬಾಳೆದಿಂಡಿನ ಹೋಳುಗಳ ಜೊತೆಗೆ ಈ ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಮತ್ತು ಬೇಕಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ಅನ್ನಕ್ಕೆ ಕಲಸೋ ಅಷ್ಟು ಮಾತ್ರ ಇದು ನೀರಾಗಿರುತ್ತೆ ಅಷ್ಟೇ, ತೀರಾ ಪಲ್ಯದಷ್ಟು ಗಟ್ಟಿ ಇರಲ್ಲ, ಹಾಗೆ ಸಾಂಬಾರಷ್ಟು ನೀರು ಇರಲ್ಲ. ಸಾಗು ಮತ್ತು ಗ್ರೇವಿ ಎಲ್ಲ ಇರುತ್ತಲ್ಲ, ಹೆಚ್ಚು ಕಮ್ಮಿ ಅಷ್ಟೇ ಹದ ಇರುತ್ತೆ. ಈಗ ಇದಕ್ಕೆ ಒಗ್ಗರಣೆಗೆ ಒಂದೂವರೆ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಅದಕ್ಕೆ ಉದ್ದಿನಬೇಳೆ ಮತ್ತು ಸಾಸಿವೆ ಕಾಳನ್ನು ಹಾಕಿ, ಆ ಸಾಸಿವೆ ಕಾಳು ಸಿಡಿದಾಗ ಹೆಚ್ಕೊಂಡಿದ್ದಂಥ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ಅದಾದಮೇಲೆ ಇಂಗು ಮತ್ತು ಅರಿಶಿನ ಹಾಕಿ ಸ್ಟವನ್ನು ಆಫ್ ಮಾಡಬೇಕು. ಒಗ್ಗರಣೆ ಚೆನ್ನಾಗಿ, ಇನ್ನೂ ಬೇಕಾದರೆ ನಿಮಗೆ ಕಾಳು ಕಡಿ ಎಲ್ಲ ಚೆನ್ನಾಗಿ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು. ಇಂಗು ಮತ್ತು ಅರಿಶಿನ ಹಾಕಾದ್ಮೇಲೆ ನೆಕ್ಸ್ಟು ಸ್ಟವನ್ನು ಆಫ್ ಮಾಡಿಬಿಟ್ಟು ಈ ಒಗ್ಗರಣೆನ ಇದಕ್ಕೆ ಹಾಕಬೇಕು, ಈ ಮಿಶ್ರಣಕ್ಕೆ ಹಾಕಬೇಕು. ಬೇಕಂದರೆ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿದಂಥ ಹಸಿ ಶುಂಠಿನೂ ಹಾಕ್ಕೊಳ್ಬೋದು. ನಾನು ಹಾಕ್ಕೊಳ್ಳೋಕೆ ಮರ್ತಿದ್ದೀನಿ, ಬೇಕಂದರೆ ಹಾಕ್ಕೊಳ್ಬೋದು, ಚೆನ್ನಾಗೇ ಆಗುತ್ತೆ. ಅದಾದಮೇಲೆ ಒಂದು ಎರಡು ಮೂರು ಚಮಚದಷ್ಟು ನಿಂಬೆ ರಸನ ಹಿಂಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆರೋಗ್ಯಭರಿತವಾದ ರುಚಿಕರವಾದ ಬಾಳೆದಿಂಡಿನ ಹಸಿ ಹುಳಿ ಸಿದ್ಧವಾಗಿರುತ್ತೆ. ಇದನ್ನು ಅನ್ನಕ್ಕೆ ಹಾಕ್ಕೊಂಡು ಅದ್ರ ಮೇಲ್ಗಡೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ನೀವು ಬಳಸುವಂಥ ಎಣ್ಣೆನ ಹಾಕ್ಕೊಂಡು ಊಟ ಮಾಡಿದರೆ ತುಂಬಾ ರುಚಿಕರವಾಗಿರುತ್ತೆ ಇದು. ಬಾಳೆದಿಂಡಿನಲ್ಲಿರೋ ನಾರಿನಂಶ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತಾರೆ. ಕಿಡ್ನಿ ಕಲ್ಲುಗಳನ್ನು ಇದು ನಿವಾರಿಸುತ್ತೆ, ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಮೂತ್ರನಾಳದ ಸೋಂಕನ್ನು ತಡೆ ಹಿಡಿಯುತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ಇದು ತುಂಬಾ ಒಳ್ಳೆದು ಒಳ್ಳೆಯದು ಈ ಬಾಳೆದಿಂಡು ಅಂತ ಹೇಳಲಾಗಿದೆ. ಫ್ರೆಂಡ್ಸ್, ನೀವು ಇದನ್ನು ಮಾಡಿ ನೋಡಿ, ಇದರ ಆರೋಗ್ಯ ಲಾಭನ ನೀವು ಪಡ್ಕೊಳ್ಳಿ. Thank you for watching this video.